ಮಾತೆ ಶ್ರೀ ಭಾರತೀಯ ಸಂಸ್ಕೃತಿ ಅರಿವಿನಲಿಯದೆ ದುಂಬುವ.
ಪ್ರಿಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಕೇಳಿ ಸ್ವಾತಂತ್ರ್ಯ ಹೋರಾಟಗಾರರಾದ ಕಾಕಾ ಕಾರ್ಖಾನೀಸ್ ಇವರ ಬಗ್ಗೆ ಕೇಳಬಹುದು. ಮಾತನಾಡುತ್ತಾರೆ ಶ್ರೀಮತಿ ವಿ.ಬಿ ದಿವಾಂಜಿ.
ಮಾತೆ ಶ್ರೀ ಭಾರತೀಯ ಸಂಸ್ಕೃತಿ
ಕೇಳಿ ಮೂರನೇ ಭಾಗ.
ಅರಿವಿನಲಿಯದೆ ದುಂಬುವ.
ಆಗ ಕರ್ನಾಟಕದಲ್ಲಿ ಹುದಲಿ ಕಲಾದಗಿಗಳಲ್ಲಿ ಖಾಸಗಿ ಬಂಡವಾಳದಿಂದ ಖಾದಿ ಕಾರ್ಯಕ್ರಮವು ನಡೆಯುತ್ತಿದ್ದಿತು. ಬಾಗೋಜಿಕೊಪ್ಪ, ಗಲಗಲಿ ಕೇಂದ್ರಗಳು ಚರಕಾ ಸಂಘದ ಬಂಡವಾಳದಿಂದ ನಡೆಯುತ್ತಿದ್ದವು. ಕರ್ನಾಟಕದಲ್ಲಿಯೇ ಖಾದಿ ಉತ್ಪನ್ನವನ್ನು ತರಿಸಿ ಖಾದಿ ಭಂಡಾರಗಳಲ್ಲಿ ಗ್ರಾಹಕರಿಗೆ ಮಾರಾಟ ಮಾಡುವುದೇ ಚರಕಾನ ಸಂಘದ ಮುಖ್ಯ ಕೆಲಸವಾಗಿತ್ತು. ಕಾರ್ಯವು ವಿಸ್ತಾರವಾದಂತೆ ಹೊಸ ಕಾರ್ಯಕರ್ತರನ್ನು ತರಬೇತಿಗೊಳಿಸಿ ಖಾದಿ ಕಾರ್ಯದಲ್ಲಿ ತೊಡಗುವಂತೆ ಮಾಡುವ ಅಗತ್ಯ ಈಗ ಹೆಚ್ಚಾಯಿತು. ಕಾಕಾ ಕಾರ್ಖಾನಿಸರು ಸಾಕಷ್ಟು ಕಾರ್ಯಕರ್ತರಿಗೆ ನೂಲು ತೆಗೆಯುವುದು, ನೇಯುವುದು, ಲೆಕ್ಕಪತ್ರ ಇಡುವುದು ಮುಂತಾದ ವಿಷಯಗಳನ್ನು ತಿಳಿಸಿ ಹೇಳಿ ಇಪ್ಪತ್ತು ಕಾರ್ಯಕರ್ತರನ್ನು ತಯಾರು ಮಾಡಿದರು. ಈ ದಿನಗಳಲ್ಲಿಯೇ ಅಂದರೆ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಮಹಾತ್ಮರು ಸವಿನಯ ಕಾಯ್ದೆ ಭಂಗದ ಆಂದೋಲನವನ್ನು ಸಾರಿದರು. ರಾಷ್ಟ್ರೀಯ ಭಾವನೆಗೆ ಪುಟ ದೊರೆಯಿತು. ಕಾಕಾ ಕಾರ್ಖಾನಿಸರನ್ನು ಕಾರವಾರ ಜಿಲ್ಲೆಗೆ ಉಪ್ಪಿನ ಸತ್ಯಾಗ್ರಹದ ಸಂಘಟನೆಗಾಗಿ ಕಳಿಸಲಾಯಿತು. ಸತ್ಯಾಗ್ರಹ ನಡೆದ ಕಟ್ಟಡವನ್ನು ವಶಪಡಿಸಿಕೊಳ್ಳುವ ಆಜ್ಞೆಯನ್ನು ಮ್ಯಾಜಿಸ್ಟ್ರೇಟರು ಹೊರಡಿಸಿದರು. ಆದರೆ ಸತ್ಯಾಗ್ರಹಿಗಳು ಕಾರವಾರ ಜಿಲ್ಲಾ ಮ್ಯಾಜಿಸ್ಟ್ರೇಟರಿಗೆ ಹೋಗುವುದಿಲ್ಲ ಎಂದು ಸಾರಿದರು. ಅವರಿಗೆ ಮನ್ನಣೆ ಕೊಡದೇ ಇದ್ದುದರಿಂದ ಕಾಕಾ ಕಾರ್ಖಾನಿಸರನ್ನು, ಕೌಜಲಗಿ ಹನುಮಂತರಾಯರನ್ನು, ಬಿಂದು ಮಾಧವ, ತಿಮ್ಮಪ್ಪ ನಾಯಕರನ್ನು ಬಂಧಿಸಿ ಒಂದೇ ಜೈಲಿನಲ್ಲಿಟ್ಟಿದ್ದರು. ಆದರೆ ಅದನ್ನು ತಮ್ಮ ಸೌಭಾಗ್ಯವೆಂದೇ ತಿಳಿದು ಮೂರು ತಿಂಗಳ ಕಾಲ ಸಾಕಷ್ಟು ವಿಷಯಗಳನ್ನು ಚರ್ಚಿಸಿ ಭವಿಷ್ಯತ್ತಿನ ಅನೇಕ ನಿರ್ಣಯಗಳನ್ನು ಕೈಗೊಂಡು ಪರಸ್ಪರ ತಿಳಿದುಕೊಂಡು, ಆದರೆ ಈ ಚರ್ಚೆಯಲ್ಲಿ ಕಾಕಾ ಕಾರ್ಖಾನಿಸರ ದಿವ್ಯ ಜೀವನವು ಹೊರಹೊಮ್ಮಿತು ಎಂದು ಒಂದೆಡೆ ಹೇಳಿದ್ದಾರೆ. ಅಂಕೋಲೆಯ ಬಂಧನದಲ್ಲಿ ಅವರಿಗೆ ನಾಲ್ಕು ತಿಂಗಳ ಸೆರೆವಾಸ ಲಭಿಸಿತು. ಅದನ್ನು ಅನುಭವಿಸಿ ಅವರು ವಿಜಯಪುರಕ್ಕೆ ಬಂದಾಗ ಮತ್ತೆ ಅವರನ್ನು ಬಂಧಿಸಿ ಆರು ತಿಂಗಳ ಸಶ್ರಮ ಕಠಿಣ ಶಿಕ್ಷೆ ವಿಧಿಸಿದರು. ಆದರೆ ಗಾಂಧಿ ಐರ್ವಿನ್ ಒಪ್ಪಂದದ ಮೇರೆಗೆ ಎರಡು ತಿಂಗಳಲ್ಲಿ ಅವರನ್ನು ಬಿಡುಗಡೆ ಮಾಡಲಾಯಿತು. ಹತ್ತೊಂಬತ್ತು ನೂರ ಮೂವತ್ತೊಂದು ಮೂವತ್ತೆರಡರಲ್ಲಿ ಪೆರೋಲ್ ಮೇಲೆ ಇದ್ದರು. ಆದರೆ ಅವರು ಪೆರೋಲನ್ನು ಉಲ್ಲಂಘಿಸಿ ದೆಹಲಿಯ ವಿಶೇಷ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಜರಾದ್ದರಿಂದ ಅವರನ್ನು ಮತ್ತೆ ಬಂಧಿಸಿ ಒಂದು ವರ್ಷ ಸಶ್ರಮ ಕಠಿಣ ಶಿಕ್ಷೆಯನ್ನು ವಿಧಿಸಲಾಯಿತು. ಈ ಶಿಕ್ಷೆಯನ್ನು ಅನುಭವಿಸಿ ಅವರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ವಿಜಯಪುರಕ್ಕೆ ಬಂದರು. ಆದಾಗ ಮಹಾತ್ಮ ಗಾಂಧೀಜಿಯವರು ದೇಶದಲ್ಲಿ ಮತ್ತೊಂದು ಘೋರ ಸಮರವನ್ನು ಸಾರಿದ್ದರು. ಅದುವೇ ಅಸ್ಪೃಶ್ಯತಾ ನಿವಾರಣೆ. ಎರಡನೆಯ ದುಂಡು ಮೇಜಿನ ಪರಿಷತ್ತಿನಲ್ಲಿ ಅಸ್ಪೃಶ್ಯರ ಪ್ರತಿನಿಧಿಯಾದ ಡಾಕ್ಟರ್ ಅಂಬೇಡ್ಕರರು ಹರಿಜನರಿಗೆ ಪ್ರತ್ಯೇಕ ಚುನಾವಣೆಯನ್ನು ಕೇಳಿದಾಗ ಗಾಂಧೀಜಿಯವರು ಚಕಿತರಾದರು. ತಮ್ಮ ಪ್ರಾಣವನ್ನೇ ಪಣಕ್ಕೆ ಇಟ್ಟು ಇದನ್ನು ವಿರೋಧಿಸುವುದಾಗಿ ಘೋಷಿಸಿದರು. ಸಿಖ್ಖರು, ಮುಸ್ಲಿಮರು, ಕ್ರೈಸ್ತರು ಹೀಗೆ ಪ್ರತ್ಯೇಕ ಗುಂಪುಗಳೆಂದು ಕರೆಯಬಹುದು. ಹಾಗೆ ಹೇಳುವುದರಲ್ಲಿ ಅಪಾಯವಿಲ್ಲ. ಆದರೆ ಅಸ್ಪೃಶ್ಯರು ಎಂದು ಜನರಿಗೆ ಪಟ್ಟ ಹಚ್ಚುವುದು ಸರಿಯೇ? ಈ ಭಾವನೆಯನ್ನೇ ತೊಡೆದು ಹಾಕಬೇಕು. ಅವರನ್ನು ಪ್ರತ್ಯೇಕವಾಗಿಡಲು ಸಾಧ್ಯವಿಲ್ಲ.
ಆದರೆ ದಲಿತ ವರ್ಗದವರಿಗೆ ಪ್ರತ್ಯೇಕ ಚುನಾವಣೆ ನಡೆಸಲು ದುಂಡು ಮೇಜಿನ ಪರಿಷತ್ತಿನಲ್ಲಿ ತೀರ್ಮಾನವಾಗಿ ಹೋಗಿತ್ತು. ಅಸ್ಪೃಶ್ಯತೆ ನಿವಾರಣೆಗಾಗಿ ಭಾರೀ ವಿರೋಧ ವ್ಯಕ್ತವಾಗಹತ್ತಿತ್ತು. ಸಾಕಷ್ಟು ಅವರಿಗೆ ಎಲ್ಲದರಲ್ಲಿಯೂ ಅನ್ಯಾಯವಾಗಿದೆ. ಆಗ ಗಾಂಧೀಜಿಯವರು ಅಸ್ಪೃಶ್ಯರಿಗೆ ಒಂದು ಹೊಸ ಹೆಸರನ್ನು ಬಳಸಲು ಉಪಕ್ರಮಿಸಿದರು. ಅವರನ್ನು ಹರಿಜನರು, ದೇವರ ಜನ ಎಂದು ಕರೆದರು.
ಯಾವ ಜಾತಿಯದಾದರೇನೈ.
ಹರಿಜನ ಸೇವಕ ಸಂಘಗಳನ್ನು ಸ್ಥಾಪಿಸಿದರು. ಕರ್ನಾಟಕದಲ್ಲಿಯೂ ಕಾರ್ನಾಡ್ ಸದಾಶಿವರಾಯರು, ವೀರನಗೌಡ ಪಾಟೀಲರು ಮತ್ತೆ ಅನೇಕರು ಮುಂದಾದರು. ವಿಜಯಪುರ ಜಿಲ್ಲೆಯಲ್ಲಿ ಇಂಥದನ್ನು ಶಾಖೆಯನ್ನು ಪ್ರಾರಂಭಿಸಲು ಕೌಜಲಗಿ ಹನುಮಂತರಾಯರನ್ನು ಕೇಳಿಕೊಳ್ಳಲಾಯಿತು. ಹರಿಜನರಿಗಾಗಿ ವಿದ್ಯಾರ್ಥಿ ನಿಲಯಗಳನ್ನು ಪ್ರಾರಂಭಿಸಿ ಅವರನ್ನು ಯೋಗ್ಯ ರೀತಿಯಲ್ಲಿ ಬೆಳೆಸುವುದು ಮುಖ್ಯ ಗುರಿಯಾಗಿತ್ತು. ಇದಕ್ಕೆ ಹರಿಜನರಲ್ಲಿ ತೀರ ಆತ್ಮೀಯ ಭಾವನೆ ತಾಳಿ ಕೆಲಸ ಮಾಡುವ ಒಳ್ಳೆಯ ಕಾರ್ಯಕರ್ತರು ಅವರಿಗೆ ಬೇಕಾಗಿತ್ತು. ಅದು ಹನುಮಂತರಾಯರಿಗೆ ಏನು ಮಾಡಬೇಕು ಎಂದು ಯೋಚಿಸಿ ರಾತ್ರಿ ನಿದ್ದೆ ಹತ್ತಲಿಲ್ಲ. ಹರಿಜನ ಮಂದಿರವನ್ನು ಸ್ಥಾಪಿಸುವುದು ಅಗತ್ಯವೆಂದ ಮೇಲೆ ಕಾರ್ಯಕರ್ತರ ಅಭಾವದಿಂದ ಆ ಕೆಲಸ ಹಿಂದೆ ಬೀಳಬೇಕೇ, ಇದೆಂಥ ಪರಿಸ್ಥಿತಿ ಎಂದು ವಿಚಾರಮಗ್ನರಾದಾಗ ಅವರಿಗೆ ಫಕ್ಕನೆ ನೆನಪಿಗೆ ಬಂದದ್ದು ಕಾಕಾ ಕಾರ್ಖಾನಿಸರು.
ಬಿಟ್ಟು ಜಾತಿ ಮತದ ಹಂಬು ನಿಷ್ಠೆಯಿಂದ ನುಗ್ಗುವ.
ಅವರಿಗೆ ಕೂಡಲೇ ಹೊರಟು ಬರಲು ಹೇಳಿದರು. ವಿಧಾಯಕ ಕಾರ್ಯಗಳಲ್ಲಿ ನಿಸ್ಸೀಮ ಪ್ರೇಮ, ಕೂಸಿನಂತ ತಿಳಿಯಾದ ಮನಸ್ಸು, ಒಂದು ಕೆಲಸ ಕೈಕೊಂಡರೆ ಅದನ್ನು ಕೊನೆಯವರೆಗೆ ಎಂಥ ಆತಂಕಗಳು ಅಡ್ಡ ಬಂದರೂ ಮಾಡಿ ತೀರುವ ನಿರ್ಧಾರ ಆ ಅಜನ್ಮ ಬ್ರಹ್ಮಚಾರಿಗಳಾದ ವಜ್ರದೇಹಿ ಹರಿಜನರ ಉದ್ಧಾರದ ಬಗ್ಗೆ ನಿಜವಾದ ಕಳಕಳಿಯಿಂದ ಪರಿತಪಿಸುವ ಕಾಕಾರಿಗೆ ಹರಿಜನ ಮಂದಿರಗಳ ಸ್ಥಾಪನೆ ಸಂಚಾಲಿಸಿ ಇವುಗಳ ಹೊಣೆಯನ್ನು ಹೊರಲು ರಾಯರು ಸೂಚಿಸಿದರು. ಇದು ಕಾಕಾ ಕಾರ್ಖಾನಿಸರ ಜೀವನದಲ್ಲಿ ದೊಡ್ಡ ತಿರುವು. ತಮ್ಮ ಮುಂದಿನ ಆಯುಷ್ಯ ಹರಿಜನರ ಉದ್ಧಾರಕ್ಕಾಗಿ ಮೀಸಲಿಟ್ಟರು. ಕರ್ನಾಟಕದ ಸುಪ್ರಸಿದ್ಧ ಕಾರ್ಯಕರ್ತರು, ಆತ್ಮೀಯ ಗೆಳೆಯರಾದ ಕಾಕಾ ಕಾರ್ಖಾನಿಸರಿಗೆ ಅರುವತ್ತು ವರ್ಷಗಳು ಮುಗಿದವು ಎಂಬ ಹೆಮ್ಮೆಯ ಸಂಗತಿ ಎಂಬುದು ಬುರ್ಲಿ ಬಿಂದು ಮಾಧವರಾವ್ ಅವರ ಅನಿಸಿಕೆಯಾಗಿತ್ತು. ನಿಸ್ಸೀಮ ರಾಷ್ಟ್ರ ಸೇವಕರು, ಸತ್ಯಪ್ರಿಯರು, ಸ್ವತಂತ್ರ ವಿಚಾರಿಗಳು, ಸಂತರು, ಬಡವರ ಬಂಧುಗಳು, ಧ್ಯೇಯನಿಷ್ಠರು, ನಿರ್ಮಲ ಚರಿತರು, ಸ್ಪಷ್ಟವಾದಿಗಳು ಹಾಗೂ ಶುದ್ಧ ಪವಿತ್ರ ಅಂತಃಕರಣವು ಹುದುಗಿತ್ತು ಎಂಬುದು ಅವರ ಅನಿಸಿಕೆ. ಕಾಕಾ ಅವರ ಅನುಕಂಪ ಕೇವಲ ಹಿಂದುಳಿದವರು, ದಲಿತರ ಕುರಿತಾಗಿ ಇತ್ತು ಎಂದೇನೂ ಅಲ್ಲ. ಸಂಕಷ್ಟದಲ್ಲಿರುವ ಯಾರೇ ಆಗಲಿ, ಅದು ಮಾನವರಿರಲಿ ಪ್ರಾಣಿ ಇರಲಿ, ಅವುಗಳ ಕುರಿತು ವಿಶೇಷ ಕಾಳಜಿಯನ್ನು ತೋರಿಸುತ್ತಿದ್ದರು. ವಿಜಯಪುರದಲ್ಲಿದ್ದಾಗಲೆಲ್ಲ ಕಾಕಾ ಪ್ರತಿನಿತ್ಯ ಬೆಳಗ್ಗೆ ಸುಮಾರು ಗಂಟೆ ಅಲ್ಲಿಯ ಹೊಸ ವಿಠೋಬಾ ಮಂದಿರದಲ್ಲಿ ಜ್ಞಾನೇಶ್ವರಿಯ ಕುರಿತು ಪ್ರವಚನ ನೀಡುತ್ತಿದ್ದರು. ಈ ಕಾರ್ಯಕ್ರಮ ಬಹಳ ದಿನಗಳಿಂದ ನಡೆದುಕೊಂಡು ಬಂದಿತ್ತು. ನೂರು ವರ್ಷಗಳ ಸುದೀರ್ಘ ಜೀವನದಲ್ಲಿ ನಡೆಯುವ ಇಂತಹ ಅನೇಕ ಘಟನೆಗಳನ್ನು ಅವರ ಸಂಬಂಧಿಕರು, ಸಹಯೋಗಿಗಳು, ಹಾಸ್ಟೆಲ್ದಲ್ಲಿ ಕಲಿತ ಸಾವಿರಾರು ವಿದ್ಯಾರ್ಥಿಗಳು ನೆನಪಿಸಿಕೊಳ್ಳುತ್ತಾರೆ. ಅವರು ತಮ್ಮ ವಿದ್ಯಾರ್ಥಿಗಳ ಕುರಿತು ತೋರಿದ ಮಾತೃವಾತ್ಸಲ್ಯವನ್ನು ನೆನಪಿಸಿಕೊಳ್ಳುವರು ಬಹುಜನರು. ಅದೊಂದು ಅನಾದೃಶ್ಯವಾದಂಥ ಸಹೃದಯತೆ. ಕೊನೆಯದಾಗಿ ಕಾಕಾ ಅವರ ದಿನಚರಿಯನ್ನು ನೋಡಿದಾಗ ಇಂದು ಸ್ವಾತಂತ್ರ್ಯ ದಿನ, ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದು ಒಂದು ಮಹತ್ವದ ದಿನ.
ಯಾವ ಉದ್ದೇಶದ ಸಲುವಾಗಿ ಹತ್ತೊಂಬತ್ತು ನೂರ ಮೂರರಿಂದ ಯಥಾಶಕ್ತಿ ಪ್ರಯತ್ನ ಮಾಡಿದೆ, ಹತ್ತೊಂಬತ್ತು ನೂರ ಹದಿನೆಂಟರಿಂದ ಏತಕ್ಕಾಗಿ ಶ್ರೀ ಗುರುಚರಣಾರವಿಂದಗಳಲ್ಲಿ ಸರ್ವಸ್ವವನ್ನು ಸಮರ್ಪಿಸಿದೆ. ವಿಳಂಬವಾಗಿ ಆದರೂ ಸಫಲವಾಯಿತು. ಸಫಲವಾದದ್ದನ್ನು ನೋಡುವ ಭಾಗ್ಯ ಶ್ರೀ ಗುರುಕೃಪೆಯಿಂದ ದೊರೆಯಿತು. ತ್ರಿವರ್ಣರಂಜಿತ ಧ್ವಜ ಬಂದಿತು. ಇದು ಸಾಮಾನ್ಯವಲ್ಲ, ಜನತೆಯ ಪ್ರಚಂಡ ವಿಜಯ.
वन्दे मातरम्, वन्दे मातरम्। सुजलां सुफलां मलयज शीतलाम्, शस्यश्यामलां मातरम्, वन्दे मातरम्।
ರಾತ್ರಿ ಹನ್ನೆರಡು ಗಂಟೆ ಒಂದು ಮಿನಿಟಿಗೆ ವಿಜಯಪುರದಲ್ಲಿ ಶ್ರೀ ಮಹಾಲಕ್ಷ್ಮಿ ಆಯಿಲ್ ಮಿಲ್ಸ್ನಲ್ಲಿ ಸ್ವಹಸ್ತದಿಂದ ಧ್ವಜಾರೋಹಣ ಭಾಷಣ. ಶ್ರೀ ಗುರುಚರಣಾರವಿಂದಗಳಲ್ಲಿ ನನ್ನ ಬೇಡಿಕೆ ಇಷ್ಟೇ ಇದೆ, ನಿಜವಾದ ರಾಮರಾಜ್ಯ ನೋಡಲು ಅವರ ಕೃಪೆಯಾಗಬೇಕು. ನನ್ನಿಂದ ಇಂದಿನವರೆಗೆ ಆದ ಸೇವೆಗಿಂತ ಹೆಚ್ಚಿನ ಸೇವೆಯಾಗಬೇಕು, ಇಷ್ಟೇ ಪ್ರಾರ್ಥನೆ. ಅವರ ಕೊನೆಯ ದಿನದ ಚಿತ್ರವನ್ನು ಹೇಳಲು ಕಷ್ಟವಾಗುತ್ತಿದೆ. ನೂರು ವರ್ಷ ಪೂರ್ತಿಯಾಗಲು ನಾಲ್ಕು ತಿಂಗಳಿದ್ದವು. ದೇಹ ಹಣ್ಣಾಗಿತ್ತು. ಅವರ ಆರೈಕೆಯನ್ನು ಮನಮುಟ್ಟಿ ಮಾಡುವ ಮನಸ್ಸುಗಳು ಬಹಳ ಜನರಿಗೆ ಇತ್ತು. ಆ ಅಪೂರ್ವ ದೇಹ, ಹಿರಿಯ ಜೀವ ಕೊನೆಗೊಮ್ಮೆ ವಿಶ್ರಾಂತಿ ಬಯಸಿತು. ದಿನಾಂಕ ಇಪ್ಪತ್ತು ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಂದು ಚಿರನಿದ್ರೆ ಬಯಸಿತು. ನಮ್ಮ ಏಳಿಗೆಗಾಗಿ ಬೆಳಗುತ್ತಿದ್ದ ಆಶಾದೀಪವು ನಂದಿತು.
ಮಾನವಿ ಸಮರಸದ ಬಾಳಿನ ಮಾತೆ ಶ್ರೀ ಭಾರತೀಯ ಸಂಸ್ಕೃತಿ.
ಹತ್ತೊಂಬತ್ತು ನೂರ ನಲವತ್ತರ ಮಾತು. ಕಾಕಾ ಅವರ ಹರಿಜನ ವಿದ್ಯಾರ್ಥಿ ನಿಲಯದಲ್ಲಿ ಕಲಿತು ಮುಂದೆ ಕಾಲೇಜು ಶಿಕ್ಷಣಕ್ಕೆಂದು ಕೆಲವು ವಿದ್ಯಾರ್ಥಿಗಳು ಧಾರವಾಡಕ್ಕೆ ಹೋಗಿದ್ದರು. ಅವರಲ್ಲಿಯ ಕೆಲವು ವಿದ್ಯಾರ್ಥಿಗಳು ಕಾಕಾನ ಕುರಿತು ಒಂದು ಪುಟ್ಟ ಚರಿತ್ರೆಯನ್ನು ಬರೆಯಬೇಕೆಂದು ಮಾಹಿತಿಯನ್ನು ಸಂಗ್ರಹಿಸಲು ಕಾಕಾನ ಹತ್ತಿರ ಬಂದರು. ಜೀವನ ವೃತ್ತಾಂತ, ಜನನ, ಶಿಕ್ಷಣ, ಮಹಾತ್ಮ ಗಾಂಧೀಜಿಯವರ ಸಹವಾಸ, ಜೈಲುವಾಸ ಇವುಗಳನ್ನು ಹೇಳಬೇಕೆಂದರು. ಆಗ ಕಾಕಾ ಹೇಳಿದರು, ಹುಚ್ಚು ಹುಡುಗರು, ನನ್ನ ಜೀವನ ಚರಿತ್ರೆ ಬರಿತೀರಾ? ಅಲ್ಲ, ನೀವೆಲ್ಲ ನನ್ನ ಜೀವನ ಚರಿತ್ರೆ ಜೀವಂತ ಪುಟಗಳಿದ್ದಾಗ ಬೇರೆ ಚರಿತ್ರೆಯ ಅವಶ್ಯಕತೆ ಏನು ಎಂದು ಹೇಳಿ ವಿರೋಧಿಸಿದರು. ಮಹಾಪುರುಷರ ಚರಿತ್ರೆ ಎಂದರೆ ಒಂದು ಸುಂದರವಾದ ವೃಕ್ಷವಿದ್ದಂತೆ. ಕಾಕಾ ಅವರ ಮಾತು ಸುಳ್ಳಲ್ಲ. ಅವರ ಜೀವನವು ಒಂದು ಶ್ರೀಗಂಧದ ಮರವಿದ್ದಂತೆ. ಆ ಮರದ ಒಂದೊಂದು ಭಾಗವು ಸುಗಂಧಮಯವಾದದ್ದು. ಅಲ್ಲಿ ಇಲ್ಲಿ ಹುಳಹತ್ತಿ ಕೊರಕಲು ಬಿದ್ದಿರಬೇಕು, ಆದರೆ ದುರ್ಗಂಧವಲ್ಲ. ಪದ್ಮಶ್ರೀ ಕಾಕಾ ಕಾರ್ಖಾನಿಸರ ಚರಿತ್ರೆಯಿಂದ ಕಲಿತುಕೊಳ್ಳುವ ಬಹುಮುಖ್ಯವಾದ ವಿಷಯ ಇದೇ ಆಗಿದೆ. ಅವರ ಜೀವನವೆಂಬ ಶ್ರೀಗಂಧದ ಮರಕ್ಕೆ ಕೀಡೆಗಳು ತಗುಲದಂತೆ ಕಾಯ್ದುಕೊಂಡು ಅದು ಹೊಮ್ಮಿಸುವ ಸುಗಂಧವೇ ಗಾಳಿಯಲ್ಲಿ ಜೀವನವನ್ನು ಪಾವನವನ್ನಾಗಿ ಮಾಡಿಕೊಳ್ಳುವಲ್ಲಿಯೇ ಅವರ ಚರಿತ್ರೆಯ ರಹಸ್ಯ ಅಡಗಿದೆ. ಜೈ ಹಿಂದ್, ಜೈ ಭಾರತಾಂಬೆ.
ತಾಯಿ ನಾಡಿನ ನಿತ್ಯ ದರ್ಶನ.
ಇದುವರೆಗೆ ಸ್ವಾತಂತ್ರ್ಯ ಹೋರಾಟಗಾರರಾದ ಕಾಕಾ ಕಾರ್ಖಾನೆಸ್ ಇವರ ಬಗ್ಗೆ ಕೇಳಿದಿರಿ. ಮಾತನಾಡಿದವರು ಶ್ರೀಮತಿ ವಿಬಿ ದಿವಾಂಜಿ.